ಅಣ್ಣ, ತಗೊಳ್ಳಿ ಅಣ್ಣ.
ಟೈಮ್ ನೋಡಿದ್ರೆ 4 ಆಗಿದೆ. ಏ ಮುಸ್ತಫಾ, ಬಾ ಇಲ್ಲಿ.
ಹಾಂ ಅಣ್ಣ, ಬಂದೆ ಅಣ್ಣ.
ಎಲ್ಲ ಕೆಲಸ ಆಯ್ತಾ?
ಆಯ್ತಣ್ಣ, ಎಲ್ಲ ಕೆಲಸ ಆಯಿತು.
ಒಂದು ನಿಮಿಷ ಇರು. ತಗೋ ಇವತ್ತಿನ ದುಡ್ಡು.
ಬಾ, ಮನೆಗೆ ಅಮ್ಮ ರೇಷನ್ ಇಲ್ಲ ಅಂದರು, ರೇಷನ್ ತಗೊಂಡೋಗ್ತೀನಿ.
ಏಯ್, ರೊಕ್ಕ ಕೊಡು, ಕುಡಿಬೇಕು. ಏಯ್.
ಹೇ ಏ, ಯಾರು ಮುಸ್ತಫಾ ಇವರು?
ಅಣ್ಣ, ಇವ್ರು ನಮ್ಮಪ್ಪ ಅಣ್ಣ. ದುಡ್ಡು ಕೊಟ್ಟಿಲ್ಲ ಕುಡಿಯೋಕೆ ಅಂತ ಹೊಡ್ಯಕ್ಕೆ ಬರ್ತಾವನಣ್ಣ.
ಚಿಕ್ಕ ಹುಡುಗ ಅಷ್ಟು ಕಷ್ಟ ಬಿದ್ದು ಸಂಪಾದನೆ ಮಾಡಿದ್ರೆ ಕುಡ್ದು ಹಾಳು ಮಾಡ್ತೀಯಾ? ನಾಚಿಕೆ ಆಗಲ್ಲ ನಿನಗೆ?
ಏಯ್, ಅವನು ನನ್ನ ಮಗ, ನನ್ನ ಇಷ್ಟ. ಅದನ್ನ ಕೇಳಕ್ ನೀನ್ ಯಾವನ್ಲೇ?
ನೀನ್
ಹೊಡಿಬೇಡಿ ಅಣ್ಣ, ನಮ್ಮ ಅಪ್ಪನ ಪ್ಲೀಸ್ ಬಿಟ್ಬಿಡಿ ಅಣ್ಣ.
ಎದ್ದೇಳು ಮುಸ್ತಫಾ. ನೋಡು, ನಿನ್ಗೆ ಹೊಡೆಯಕ್ಕೆ ಹೋಗ್ತಾ ಇದ್ರೆ ನಿನ್ ಮಗ ಕಾಲಿಗೆ ಅಡ್ಡ ಬೀಳ್ತಾ ಇದ್ದಾನೆ. ಇಂಥ ಮಗ ಸಿಗ್ಬೇಕಂದ್ರೆ ನೀನ್ ಪುಣ್ಯ ಮಾಡಿರ್ಬೇಕು.
ತಪ್ಪಾಯ್ತು ಮಗನೇ, ಇನ್ಮೇಲೆ ನಾನು ಕುಡಿಯಲ್ಲ ಅಣ್ಣ, ಕ್ಷಮಿಸಿಣ.
ಇಂಥ ಮಗ ಎಲ್ಲ ತಂದೆ ತಾಯಂದ್ರಿಗಿದ್ರೆ ಯಾವ ಮನೆಯಲ್ಲಿ ಬಡತನವೂ ಇರಲ್ಲ. ನಿಜ ಅಲ್ಲ ಫ್ರೆಂಡ್ಸ್?